ಇತ್ತೀಚೆಗೆ ಆ, ಬೆಂಗಳೂರಿನಲ್ಲಿ ಸಾಹಿತ್ಯಾವಧಾನ ಅಂತ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ದಕ್ಷಿಣ ಹಾಗೂ ಉತ್ತರ ಭಾಗದಿಂದ ಸಾಹಿತ್ಯ ಅವಧಾನ ಅಂತಹ ಅಷ್ಟಾವಧಾನ ಕಾರ್ಯಕ್ರಮ ಗಣೇಶ ಭಟ್ ಕೊಪ್ಪಲತೋಟ ಅವಧಾನಿಗಳಿಂದ ಬಹಳ ಅದ್ಧೂರಿಯಾಗಿ ನಡೆಯಿತು. ಯಾಕೆ ಇಂತಹ ಸಾಹಿತ್ಯಾವಧಾನವನ್ನು ಮಾಡಬೇಕು ಅಂತ ಹೇಳಿದರೆ, ಕನ್ನಡದಲ್ಲಿ ಕಾವ್ಯ ಕಟ್ಟುವ, ಛಂದಸ್ಸಿನ ಕಾವ್ಯವನ್ನು ಕಟ್ಟುವ ಹಲವಾರು ಕಾರ್ಯಕ್ರಮಗಳು ನಡೆಯಬೇಕು. ಈಗ ಸಾಹಿತ್ಯಾವಧಾನ ಅಂತ ಹೇಳಿದರೆ ಛಂದಸ್ಸನ್ನು ಉಪಯೋಗಿಸಿ ಅದರಲ್ಲಿ ಎಂಟು ಮಂದಿ ಕಾವ್ಯವನ್ನು ಕಟ್ಟುತ್ತಾರೆ. ನಿಷೇಧಾಕ್ಷರ, ಸಮಸ್ಯಾಪೂರ್ಣ, ದತ್ತಪದಿ, ಗುಣಿತಾಕ್ಷರ, ನ್ಯಸ್ತಾಕ್ಷರ ಅಥವಾ ಆಶುಕವಿತ್ವ, ಅಪ್ರಸ್ತುತ ಪ್ರಸಂಗ, ಕಾವ್ಯವಾಚನ, ಹೀಗೆ ಸಂಖ್ಯಾಬಂಧ, ಹೀಗೆ ಹಲವಾರು ವಿಭಾಗಗಳನ್ನು ಒಳಗೊಂಡಂತಹ ಸಾಹಿತ್ಯಾವಧಾನ ಬೆಂಗಳೂರಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ವತಿಯಿಂದ ನಡೆಯಿತು. ಇದನ್ನು ಯಾಕೆ ಮಾಡಬೇಕು ಅಂತ ಹೇಳಿದರೆ, ಈಗ ನಾವು ಆಂಗ್ಲ ಸಾಹಿತ್ಯದಲ್ಲಿ ನೋಡಿದರೆ ಹಲವಾರು ಪದಗಳ ಆಟವನ್ನು ನಾವು ನೋಡ್ತೇವೆ. ಅಂದರೆ ಪದಬಂಧ, ಕ್ರಾಸ್ವರ್ಡ್ ಅಂತ ಕರೆಯುತ್ತಾರೆ. ಹಾಗೆಯೇ ನ್ಯೂಯಾರ್ಕ್ ಟೈಮ್ಸ್ ಅವರು ಕೂಡ ಹಲವಾರು ಪದಗಳ ಆಟಗಳನ್ನು ಮಾಡ್ತಾರೆ. ಅಂದರೆ ಬಿಟ್ಟ ಪದ ತುಂಬಿರಿ, ಆ ತರಹ ಬಿಟ್ಟ ಅಕ್ಷರ ತುಂಬಿರಿ. ಹಾಗಾದರೆ ಕನ್ನಡದಲ್ಲಿ ಅಂತಹ ಒಂದು ಸಾಹಿತ್ಯದ ಆಟ ನಡೆಯೋದಿಲ್ಲ. ಯಾಕೆ ಬೇಕು ಇಂತಹ ಸಾಹಿತ್ಯದ ಆಟ ಅಂತ ಹೇಳಿದರೆ, ಒಂದು ಉದಾಹರಣೆಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದರೆ, ಸುಮಾರು ಹನ್ನೊಂದನೇ ಶತಮಾನ ಆಸುಪಾಸು ಅಲ್ಲಿಂದ ಷಟ್ಪದಿಗಳ ರಚನೆಯನ್ನು ಶುರು ಮಾಡಿಕೊಂಡು ಬಂದರು. ಅದರಲ್ಲಿ ಭಾಮಿನಿ ಷಟ್ಪದಿ ಆಗಲಿ, ಭೋಗ ಶರ ಷಟ್ಪದಿಗಳಾಗಲಿ, ವಾರ್ಧಕ ಷಟ್ಪದಿಗಳಾಗಲಿ, ಬೇರೆ ಬೇರೆ ಕವಿಗಳು ಬೇರೆ ಬೇರೆ ಒಂದು ಕಾವ್ಯವನ್ನು ಕಟ್ಟುತ್ತಾ ಬಂದರು ಷಟ್ಪದಿಯ ರೀತಿಯಲ್ಲಿ. ಭಾಮಿನಿ ಷಟ್ಪದಿ ಅಂತ ಹೇಳಿದರೆ ಅದರಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಅಂತ ಹೇಳ್ಕೊಂಡು ಬರೆದು ಆದಿಪ್ರಾಸವನ್ನು ತಂದು ಒಂದು ವಿಷಯವನ್ನು ತುಂಬ ಸುಂದರವಾಗಿ ಅಲಂಕಾರ ಪೂರಿತವಾಗಿ ಬರೆಯುವಂತಹ ಒಂದು ಆಟ. ಸಾಹಿತ್ಯಾವಧಾನದಲ್ಲಿ ನಾವು ಭಾಮಿನಿ ಷಟ್ಪದಿಯನ್ನು ತಂದಿತು ಅಂತ ಹೇಳಿದ್ರೆ ಒಂದು ವಿಷಯದ ಆಧಾರದ ಮೇಲೆ ಸಮಸ್ಯೆ ಪೂರಣವೋ ಅಥವಾ ಒಂದು ರೀತಿಯ ದತ್ತ ಪದಗಳನ್ನು ಕೊಟ್ಟು, ನಾಲ್ಕು ರೀತಿಯ ಪದಗಳನ್ನು ಕೊಟ್ಟು ಅವಧಾನಿಗಳ ಪದ್ಯ ಕಟ್ಟುವ ಶಕ್ತಿಯನ್ನು ನಾವು ಅದರಲ್ಲಿ ನೋಡ್ತೇವೆ. ಆದರೆ ಜನಸಾಮಾನ್ಯರು ಏನು ಮಾಡಬೇಕು ಅಂತ ಹೇಳಿದರೆ, ಈ ಷಟ್ಪದಿಯನ್ನು ತಾವು ತಾವೇ ಒಂದು ಸೃಷ್ಟಿ ಮಾಡುವಂತಹ, ಬರೆಯುವಂತಹ ಆಟವನ್ನು ಆಡಬಹುದು. ಈಗ ದಿನನಿತ್ಯದ ಒಂದು ನ್ಯೂಸ್ ಆಗಲಿ, ಸುದ್ದಿ ಸಮಾಚಾರ ಆಗಲಿ, ಯಾವತ್ತು ನಾವು ಒಂದು ಋಣಾತ್ಮಕವಾಗಿ ನೋಡುವಂತಹ ಕಾಲದಲ್ಲಿ ನಮ್ಮ ಮನಸ್ಸನ್ನು ಧನಾತ್ಮಕವಾಗಿ ಹೇಗೆ ಹರಿಯಗೊಡೋದು ಅಂತ ಹೇಳುವಂತಹ ಒಂದು ವಿಚಾರವನ್ನು ಪ್ರತಿಯೊಬ್ಬರ ಮನಸ್ಸಲ್ಲಿ ತಂದರೂ ಕೂಡ ಅದರಿಂದ ನಾವು ಒಂದು ಶ್ರೇಷ್ಠ ಕವಿ ಆಗ್ತೇವೆ, ದೊಡ್ಡ ಕಾವ್ಯ ಬರೀತೇವೆ ಅಂತ ಅಲ್ಲ. ನಮಗೆ ಕ್ಷಣ ಕ್ಷಣಕ್ಕೂ ಬೇಕಾಗಿರುವಂಥದ್ದು ಒಂದು ಸಂತೋಷ, ಆನಂದದ ಸಮಯ. ಅದನ್ನು ಹೇಗೆ ಮಾಡೋದು? ಈಗ ಉದಾಹರಣೆಗೆ ಒಂದು ಐದು ನಿಮಿಷ ಎಲ್ಲಾದರೂ ಒಂದು ಕಳೀಬೇಕು ಅಂತ ಹೇಳಿದ್ರೆ ನಾವು ತಕ್ಷಣ ನಮ್ಮ ದೂರವಾಣಿಯನ್ನು, ಚರವಾಣಿಯನ್ನು ಹಿಡಿಯುತ್ತೇವೆ. ಅದರ ಬದಲು ಒಂದು ಪ್ರಾಸವನ್ನು ತಂದು, ಒಂದು ವಿಷಯವನ್ನು ತಂದು, ಯಾವುದೇ ವಿಷಯ ಆಗಲಿ, ಅದು ದೇವರ ಬಗ್ಗೆನೇ ಆಗಬೇಕು ಅಂತ ಇಲ್ಲ, ಸಾಹಿತ್ಯದ ಬಗ್ಗೆನೇ ಆಗಬೇಕು ಅಂತ ಇಲ್ಲ, ಒಂದು ಪ್ರಸಕ್ತ ವಿದ್ಯಮಾನದ ಬಗ್ಗೆ ಆಗಬೇಕು ಅಂತ ಇಲ್ಲ, ಅಥವಾ ಒಂದು ತಮಾಷೆ ಆದಂತಹ ವಿಚಾರವನ್ನು ಒಂದು ಪದ ಬಳಕೆಯನ್ನು ಯೂಸ್ ಅಂದರೆ ಅದನ್ನು ಬಳಸಿ ಪ್ರಾಸ ಆಗಲಿ, ಅಲಂಕಾರ ಆಗಲಿ, ಅಥವಾ ಅದನ್ನು ಒಂದು ಷಟ್ಪದಿಯ ರೀತಿಯಲ್ಲಿ ಅದನ್ನು ಕೂರಿಸುವಂತಹ ಪ್ರಯತ್ನವನ್ನು ಮಾಡಿತು ಅಂತ ಹೇಳಿ ಆದರೆ ಆ ಒಂದು ಐದು ನಿಮಿಷವನ್ನು ತುಂಬ ಸಂತೋಷವಾಗಿ ಕಳೆಯಬಹುದು ಅಂತ. ಅದು ನಮ್ಮ ಟೈಮ್ ರಿಲೇಟಿವಿಟಿ ಅಂತ ಒಂದು ನಮಗೆ ಗೊತ್ತಿದೆ. ಒಂದು ನಿಮಿಷ ಕಳೀಲಿಕ್ಕೆ ಕೆಲವೊಮ್ಮೆ ತುಂಬ ಕಷ್ಟ ಆಗ್ತದೆ. ಆದರೆ ಇಂತಹ ಒಂದು ಪದಗಳ ಆಟ ಅದು ಕೂಡ ನಮ್ಮ ತುಂಬ ಚಂದದ ಭಾಷೆಯಾದ ಕನ್ನಡದಲ್ಲಿ ಮಾಡಬೇಕು ಅಂತ ಆದರೆ ಅದು ಆ ಕ್ಷಣವನ್ನು ಕಳೆಯೋದು, ಆನಂದದಿಂದ ಕಳೆಯೋದು ಅಂತ ಅದನ್ನು ಒಂದು ತಿಳಿಬಹುದು. ಮತ್ತು ಒಂದು ಸಮಯವನ್ನು ದೂಡುವಂತಹ ಒಂದು ಸುಂದರವಾದ ಆಟ ಆಗಿ ನಡೆಯುತ್ತಾ ಇದೆ. ಹಾಗೆ ಇಂಥದ್ದನ್ನು ತುಂಬ ಕ್ರಮಬದ್ಧವಾಗಿ ಒಂದು ಸಭೆಯಲ್ಲಿ ಮಾಡಬೇಕು ಅಂತ ಹೇಳುವಂತಹ ಒಂದು ಕಾರ್ಯಕ್ರಮ ಅಷ್ಟಾವಧಾನ ಕಾರ್ಯಕ್ರಮ, ಸಾಹಿತ್ಯಾವಧಾನ ಅಂತ ಕೂಡ ಕರೀತಾರೆ. ಅದರಲ್ಲಿ ವಿಷಯಾಧಾರಿತ ಕೂಡ ನಡೆಯುತ್ತದೆ. ಹೀಗೆ ನಿಧಾನವಾಗಿ ಷಟ್ಪದಿಗಳನ್ನು ಕಟ್ಟಿಕೊಂಡು ಅಥವಾ ಛಂದಸ್ಸಿನಲ್ಲಿ ಸಂಸ್ಕೃತದ ಕೆಲವು ಸ್ವರೂಪ, ಕಾವ್ಯ ಸ್ವರೂಪವನ್ನು ಕನ್ನಡದಲ್ಲಿ ಹೇಗೆ ಬಳಕೆ ಮಾಡೋದು ಅಂತ ಹೇಳುವಂತಹ ಒಂದು ಆಲೋಚನೆಯನ್ನು ಮಾಡಿಕೊಂಡಿತ್ತು ಅಂತ ಆದರೆ ಅದನ್ನು ತುಂಬ ಸುಂದರವಾಗಿ ನಮ್ಮ ಸಮಯವನ್ನು ಕಳೆಯಲಿಕ್ಕೆ ಅದನ್ನು ಉಪಯೋಗಿಸಬಹುದು. ಇದರ ಜೊತೆಗೆ ಸಾಹಿತ್ಯದ ಕೆಲಸ ಕೂಡ ನಡೆಯುತ್ತದೆ, ಕನ್ನಡದ ಕೆಲಸ ಕೂಡ ನಡೆಯುತ್ತದೆ. ಆನಂದವಾಗಿ ಸಮಯ ಕಳೀಲಿಕ್ಕೆ ಒಂದು ದಾರಿ ಕೂಡ ಆಗ್ತದೆ. ನಮ್ಮ ಭಾಷೆ ತುಂಬ ಚಂದ ಆದ ಕಾರಣ ಇದನ್ನು ಮಾಡುವಂತಹ ಕಾರ್ಯವನ್ನು ಎಲ್ಲರೂ ಮಾಡಬೇಕು ಅಂತ ಹೇಳುವಂತಹ ಅನುಗ್ರಹಪೂರ್ವಕವಾಗಿ ಈ ವಿಷಯಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ.
ನಿರಂತರ ಚಟುವಟಿಕೆ ಮಾಡೋದ್ರ ದೃಷ್ಟಿಯಲ್ಲಿ ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ಸಾಹಿತ್ಯದ ಕೆಲಸದಲ್ಲಿ ನಿರಂತರವಾಗಿ ಮಾಡಬೇಕಾದಂತಹ ಅನುಕ್ರಮಗಳು ಅಥವಾ ಕಾರ್ಯಕ್ರಮಗಳು ಏನು ಅಂತ ಹೇಳಿದರೆ, ಹೀಗೆ ಯಾವುದೇ ಒಂದು ಪ್ರಸ್ತುತ ವಿಷಯವನ್ನು ತೆಗೆದುಕೊಂಡು ಒಂದು ಕಾವ್ಯವನ್ನು ಕಟ್ಟುವ ಕೆಲಸವನ್ನು ಅಥವಾ ಒಂದು ಪದ್ಯವನ್ನು ಕ ಕಟ್ಟುವಂತಹ ಕೆಲಸವನ್ನು ಮಾಡಬಹುದು. ಇದು ಸ್ವಸಂತೋಷಕ್ಕೆ. ಅದರ ಜೊತೆಗೆ ಇನ್ನೊಬ್ಬರನ್ನು ಕೂಡ ಅದರಲ್ಲಿ ಕರೆದುಕೊಂಡು ಹೋಗುವಂತಹ ಕಾರ್ಯವನ್ನು ಕೂಡ ಮಾಡಬಹುದು. ಹೇಳಿಕೊಡುವಂತಹ ಕೆಲಸ, ನಾನು ಇಂಥವರಿಗೆ ಒಂದು ನಾಲ್ಕು ಜನರಿಗೆ ಹೇಳಿಕೊಟ್ಟಿದ್ದೇನೆ ಅಂತ ಹೇಳುವಾಗ ಅದರಿಂದ ಸಿಗುವಂತಹ ಆನಂದ ಕಡಿಮೆಯದ್ದೇನಲ್ಲ. ಆ ಆನಂದ ಹೆಚ್ಚು ಸಮಯ ಉಳಿಯುವಂಥದ್ದು. ನಾನು ಇಂಥದ್ದನ್ನು ಮಾಡಿದ್ದೇನೆ ಅಂತ ಹೇಳಿಕೊಂಡು ಇನ್ನೊಬ್ಬರಿಗೆ ಹೇಳಬೇಕು ಅಂತಲ್ಲ, ನನ್ನ ಸಂತೋಷಕ್ಕೋಸ್ಕರ ನಾನು ಒಂದು ಧನಾತ್ಮಕವಾಗಿ ಕಾಲವನ್ನು ಕಳೆಯುವಂತಹ ಒಂದು ಒಂದು ಉದ್ದೇಶವನ್ನು ಸಾಧಿಸಲಿಕ್ಕೋಸ್ಕರ ಇದನ್ನು ಬಳಕೆ ಮಾಡಬಹುದು.
ವಿಶೇಷವಾಗಿ ಮಹಿಳೆಯರಿಗೆ ಆಸಕ್ತಿ ಹೊರಹೊಮ್ಮಿಸುವಲ್ಲಿ ಏನು ಕೆಲಸ ಮಾಡ್ಬೋದು? ಯಾಕಂದರೆ ಸೀರಿಯಲ್ಗಳ ಅಬ್ಬರದಲ್ಲಿ ನಡುವೆ ಏನು ಮಾಡ್ಬೋದು?
ತುಂಬ ಸುಂದರವಾದ ಪ್ರಶ್ನೆ ಇದು. ನಾನು ದಿನನಿತ್ಯ ನಮ್ಮ ಒಂದು ನಾಲ್ಕೈದು ಮಹಿಳೆಯರಿಗೆ, ಅದರಲ್ಲೂ ಗೃಹಿಣಿಯರಿಗೆ ಭಗವದ್ಗೀತೆ ಮತ್ತು ಉಪನಿಷತ್ತು ತರಗತಿಗಳನ್ನು ನಡೆಸ್ತೇನೆ. ನಾನು ಅವರಿಗೆ ಏನು ಹೇಳೋದು ಅಂತ ಹೇಳಿದರೆ, ಇದನ್ನು ನೀವು ಒಂದು ಐದು ನಿಮಿಷ ದೇವರ ಮನೆ ಎದುರು ಅಥವಾ ಮನೆಯಲ್ಲಿ ಧ್ಯಾನಪೂರ್ವಕವಾಗಿ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ನೀವು ಅಡಿಗೆ ಮಾಡ್ತಾ, ದಿನನಿತ್ಯ ಅಡಿಗೆ ಮಾಡ್ತಾ ಇಂತಹ ಶ್ಲೋಕಗಳನ್ನು ಹೇಳ್ಬೋದು ಅಂತ ಹೇಳುವಂತಹ ಒಂದು ಪರಿಪಾಠವನ್ನು ನಾನು ಅವರಿಗೆ ಒತ್ತಾಯಪೂರ್ವಕವಾಗಿ ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಏನು ಮಾಡ್ಬೋದು ಅಂತ ಹೇಳಿದರೆ, ಈ ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸಿ, ಅಂದರೆ ಅಡಿಗೆಗೆ ಹಾಕುವಂತಹ ಸಾಮಗ್ರಿಗಳನ್ನು ಉಪಯೋಗಿಸಿಯೇ ಪ್ರಾಸಬದ್ಧವಾದ ಷಟ್ಪದಿಗಳನ್ನು ಕೂಡ ಬರೆಯಬಹುದು. ಇದನ್ನು ಒಂದು ಈಗ ಉದಾಹರಣೆಗೆ ನಾವು ಅಡಿಗೆಯ ವಿಡಿಯೋಗಳನ್ನು ತುಂಬ ನೋಡ್ತೇವೆ. ಅದನ್ನು ಹೇಗೆ ಪ್ರಾಸಬದ್ಧವಾಗಿ ಬರಿಬಹುದು ಅಥವಾ ಷಟ್ಪದಿ ರೂಪದಲ್ಲಿ ಬರಿಬಹುದು ಅಂತ ಹೇಳುವಂತಹ ಆಲೋಚನೆ ಅಡಿಗೆ ಮಾಡಿಕೊಂಡೇ ಮಾಡ್ಬೋದು. ಈಗ ಮುಖ್ಯವಾದ ಮನೆಯಲ್ಲಿ ಕೆಲಸ ಅಂತ ಹೇಳಿದ್ರೆ ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಳೋದು ಅಂತ ಹೇಳಿದ್ರೆ ನೆಲವನ್ನು ಒರೆಸೋದು ಅಥವಾ ಕಸ ಗುಡಿಸೋದು, ಬಲೆ ತೆಗೆಯೋದು, ಪಾತ್ರೆ ತೊಳೆಯೋದು, ಇದೇ ತುಂಬ ಕಷ್ಟದ ಕೆಲಸ. ಇದನ್ನು ಯಾರು ಮಾಡುವುದು ಅಂತ ಹೇಳೋದು ಕೂಡ ತುಂಬ ಕಷ್ಟದ ಕೆಲಸ ಅಲ್ವಾ? ಅಂದರೆ ಅದೊಂದು ಬೇಜಾರಿನ ಕೆಲಸ ಅಥವಾ ನಿಕೃಷ್ಟ ಕೆಲಸ ಅಂತ ಹೇಳುವಂತಹ ಭಾವನೆ ಇದೆ. ಆದರೆ ಇದೇ ಕಾಲದಲ್ಲಿ ಕವಿತೆ ಕಟ್ಟುವ ಕೆಲಸವನ್ನು ಕೂಡ ಯಾಕೆ ಮಾಡಬಾರ್ದು? ಇದು ಒಂದು ಕೆಲವೊಂದು ಹೆಚ್ಚಿನ ಪ್ರಾಸಗಳು ಕೂಡ ಇದೇ ಸಮಯದಲ್ಲಿ ಉಳಿಯುತ್ತವೆ. ಆದ ಕಾರಣ ಮನೆಯನ್ನು ಶುದ್ಧ ಮಾಡುವಂತಹ ಕೆಲಸ ಆಯಿತು, ಅದರ ಜೊತೆಗೆ ಮನವನ್ನು ಶುದ್ಧ ಮಾಡುವ ಕೆಲಸ ಕೂಡ ಅದೇ ಸಮಯದಲ್ಲಿ ಒಟ್ಟೊಟ್ಟಿಗೆ ಆಗ್ತದೆ. ಆದ ಕಾರಣ ಅದನ್ನು ಕ್ರಮೇಣವಾಗಿ ಒಂದು ಕಡೆಯಲ್ಲಿ ಬರೀತಾ ಬರೀತಾ ಅದುವೇ ಒಂದು ತಿಂಗಳ ನಂತರ ನೋಡಿದರೆ ನಿಮಗೆ ನೂರು ಪುಟಗಳಷ್ಟು ಒಂದು ಕಾವ್ಯ ಸೃಷ್ಟಿ ಆಗ್ತದೆ. ಆದ ಕಾರಣ ಇದು ಮಹಿಳೆಯರಿಗೆ ಅತ್ಯಂತ ಸೂಕ್ತ, ಉಳಿದವರಿಗಿಂತ ಮಹಿಳೆಯರಿಗೆ ಹೆಚ್ಚು ಸೂಕ್ತ ಅಂತ ಹೇಳ್ತೇನೆ. ಇದು ಎಲ್ಲ ವಯೋಮಾನದವರು ಕೂಡ ಮಾಡಬಹುದು. ಅದರ ಜೊತೆಗೆ ಅವರು ನಮ್ಮ ಮನೆ ಅವರವರ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ಆ ಮಕ್ಕಳ ಕೈಯಲ್ಲಿ ಕೂಡ ಇದು ಹೇಳಿ ನೋಡೋಣ, ಇದು ಹೇಳಿ ನೋಡೋಣ ಅಂತ ಹೇಳುವಂತಹ ಒಂದು ಸುಂದರವಾದ ಪರಿಪಾಠವನ್ನು ಕೂಡ ಸೃಷ್ಟಿಸ್ಬೋದು ಅಂತ ಅವರು ಮುಖ್ಯ ಕೆಲಸ ಮಾಡಬೇಕು ಇದರಲ್ಲಿ ಅಂತ ಹೇಳುವಂಥದ್ದು ನನ್ನ ಭಾವನೆ.
ಸಾಹಿತ್ಯ ಕೃಷಿಯಲ್ಲಿ ಯುವಜನತೆ ತೊಡಗಿಕೊಳ್ತಾ ಇಲ್ಲ ಅಂತ ಅಭಿಪ್ರಾಯ ಇದೆ, ಅದಕ್ಕೆ ನಿಮ್ಮ ವಿಶ್ಲೇಷಣೆ?
ಇದು ಇದು ಕೂಡ ಸತ್ಯವಾದ ಮಾತು. ಆದರೆ ಇತ್ತೀಚೆಗೆ ನಾವು ನೋಡಿದಂತಹ, ನಾನು ಆಗಲೇ ಹೇಳಿದ ಹಾಗೆ ಒಂದು ಸಾಹಿತ್ಯ ಅವಧಾನ ಅಷ್ಟಾವಧಾನದಲ್ಲಿ ಯುವಕರು ತೊಡಗಿಕೊಂಡಿದ್ದರು. ಯುವಕರಿಗೆ ಮುಖ್ಯವಾದ ಈಗ ಆಕರ್ಷಣೆ ಏನು ಅಂತ ಹೇಳಿದರೆ, ಒಂದು ಉದಾಹರಣೆ ತಗೊಳ್ಬೇಕು ಅಂತ ಹೇಳಿದ್ರೆ, ಇದು ರೀಲ್ಸ್ ಮಾಡುವಂಥದ್ದು ಅಥವಾ ಸಣ್ಣ ಆ ಒಂದು ಮೊಬೈಲನ್ನು ಬಳಕೆ ಮಾಡುವಂಥದ್ದು, ಚರವಾಣಿ ಬಳ ಬಳಕೆ ಮಾಡುವಂಥದ್ದೆಲ್ಲ ಇದೆ. ಗೊತ್ತಿರೋ ವಿಷಯ ಏನು ಅಂತ ಹೇಳಿದರೆ, ಮೊಬೈಲ್ನಲ್ಲಿ ಕನ್ನಡದಲ್ಲಿ ಬರಿಬಹುದು ಅಂತ ಹೇಳುವಂಥದ್ದು ತುಂಬ ಜನರಿಗೆ ಗೊತ್ತಿದೆ. ಶಾರ್ಟ್ ಫಾರ್ಮನ್ನೆಲ್ಲ ಯೂಸ್ ಮಾಡ್ತಾರೆ ಇಂಗ್ಲೀಷಲ್ಲಿ ಬರೆಯುವಾಗ. ಆದರೆ ಕನ್ನಡದಲ್ಲಿ ಕನ್ನಡದಲ್ಲೇ ಬರೀಬಹುದು. ಆ ಒಂದು ನಿಮಿಷದಲ್ಲಿ ಕವಿತೆ ಯಾಕೆ ಕಟ್ಟಬಾರದು? ಅದು ಒಂದು. ಈಗ ಈಗ ಉದಾಹರಣೆಗೆ ನೀವು ನೋ ಚಾಟ್ ಜಿ ಪಿ ಟಿ ಅಂತದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಜೆಮಿನಿ ಅಂತ ಬಂದಿದೆ, ಗ್ರಿ ಗ್ರಾಕ್ ಅಂತ ಬಂದಿದೆ, ಹಲವಾರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದು ತಂತ್ರಜ್ಞಾನಗಳು ಇವೆ. ಆದರೆ ನೀವು ಒಂದು ಉದಾಹರಣೆಗೆ ಇವತ್ತೇ ನೋಡಿ, ಚಾಟ್ ಜಿ ಪಿ ಟಿಯಲ್ಲಿ ಹೋಗಿ ಒಂದು ಭಾಮಿನಿ ಷಟ್ಪದಿಯಲ್ಲಿ ಪದ್ಯ ಬರೆ ಅಂತ ಹೇಳಿದರೆ ಅದು ಭಾಮಿನಿ ಷಟ್ಪದಿಯ ಯಾವ ಒಂದು ರೂಲನ್ನು ಕೂಡ ಅದು ಫಾಲೋ ಮಾಡೋದಿಲ್ಲ. ಆದ ಕಾರಣ ಈ ತಂತ್ರಜ್ಞಾನವನ್ನು ಬಳಕೆ ಮಾಡಿ ಭಾಮಿನಿ ಷಟ್ಪದಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರೆಯೋ ಥರ ಯಾಕೆ ಮಾಡಬಾರದು ಅಲ್ವಾ? ಆದ ಕಾರಣ ಅದು ಯುವಕರಿಗೂ, ತಂತ್ರಜ್ಞಾನ ಗೊತ್ತಿರುವವರಿಗೂ, ಕನ್ನಡ ಗೊತ್ತಿರುವವರಿಗೂ, ಕಾವ್ಯ ಛಂದಸ್ಸು ಗೊತ್ತಿರುವವರಿಗೂ ಎಲ್ಲರಿಗೂ ಆಗುವಂತಹ ಒಂದು ಸಾಧನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.